ಗುಡ್ಡ ಯಾವ ಬಂಡೆ ಮೇಲೆ ನಮ್ಮ ಮಂಡೆ ಹೆಸರು ಬಂದಿದೆಯೋ ಗೊತ್ತಿಲ್ಲ, ಅದು ಉರುಳಿ ಬಂದು ನಮಗೆ ಮಂಡೆಗೆ ತಾಕ್ತು ಅಂದ್ರೆ ಅಲ್ಲೇ ನಾವು ಕೊನೆ ಅನ್ನುವ ಹಾಗೆ ಅಂಥ ಜಾಗ ಅದು. ತಾಯಿಯವರು ಈ ಥರ ಮತ್ತೇನು ಅನ್ಎಜುಕೇಟೆಡ್ ಏನಲ್ಲ, ಬೆಂಗಳೂರಿನ ಯಾವುದೋ ಶೇಷಾದ್ರಿಪುರಂ ಕಾಲೇಜ್ ಯಾವುದೋ ಹೇಳಿದ್ರು, ಅಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವರು ಈಗ ರಿಟೈರ್ ಆಗಿ 7-8 ವರ್ಷ ಆಯಿತು.
ಹ್ಮ್. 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 ಹ್ಮ್.
ಹೀಗೆ ನಮ್ಮ ತಾಯಿ ಹೋಗಲೇಬೇಕು ಹೋಗಲೇಬೇಕು ಹಠ ಮಾಡಿ, ಈಗ ನೋಡಿ ನನಗೆ ಹಿಂದೆ ಹೋಗಾಗಿಲ್ಲ ಮುಂದೆ ಹೋಗಾಗಿಲ್ಲ, ಏನು ಮಾಡಲಿ ನಾನು ಅಂತ ತುಂಬ ಆತಂಕಿತರಾಗಿದ್ದರು ಅವರು, ಒತ್ತಡದಲ್ಲಿದ್ದರು.
ಹ್ಮ್.
ಹೇಳಿದ್ರು. ನಮಗೂ ಅಯ್ಯೋ ಪಾಪ ಅನಿಸ್ಬಿಟ್ಟು.
ಕರೆಕ್ಟ್.
ಮತ್ತೆ ಆ ಹಿಮಾಲಯದ್ದು ನಮಗೂ ಹಾಗೆ ಆಯಿತು. ನಾವು ಈ ಕರೋನಾ ಬರೋ ತನಕ ನಾನು ನಮ್ಮ ಮನೆಯವರು ಆಲ್ಮೋಸ್ಟ್ ಪ್ರತಿ ವರ್ಷ ಹೋದಂಗೆ ಹೋದ್ವಿ, ಒಂದು 7-8 ವರ್ಷ ಹಿಮಾಲಯದಕ್ಕೆ, ಒಂದಲ್ಲ ಒಂದು ಈ ಶರ್ಮರ ಜೊತೆ ಮಾಡ್ಕೊಳ್ಳೋದು ಹೋಗೋದು ಅಂತೇಳಿ.
ಕರೆಕ್ಟ್. ಹೋಗೋದು.
ಈ ಕರೋನಾ ನಂತರ ನಮ್ಮ ಪ್ಲ್ಯಾನೆಲ್ಲ ವ್ಯತ್ಯಾಸ ಆಯಿತು ಬಿಡಿ, ಅದು ಬೇರೆ ವಿಚಾರ. ಆದರೆ ಅದು ಸೆಳೆತನೇ ಹಾಗೆ ಅದು ನಾನು ಕಳ್ಕೊಂಬಿಟ್ಟಿದ್ದೆ ಜೀವನದಲ್ಲಿ.
ಹ್ಮ್.
ಇದರಲ್ಲೆಲ್ಲ ಅರ್ಥವೇ ಇಲ್ಲ ಅನ್ಕೊಂಡಿದ್ದೆ. ಗೋಮುಖ ಅದು ಏನು ಗ್ಲೇಷಿಯರು ಫೋಟೋ ನೋಡಿದ್ದೆ, ಅದರಲ್ಲಿ ಏನಿದೆ, ಅದನ್ನು ಯಾಕೆ ಹೋಗಿ ನೋಡಬೇಕು ಅಂತ ನಾನು ಇಲ್ಲಿ ಬಂದು ನೋಡಿದ್ನಲ್ಲ ಸರ್, ನನ್ನ ಜೀವನ ಪಾವನ ಆಗೋಯ್ತು.
ಅಬ್ಬಾ
ಮತ್ತು ನನ್ನ ತಾಯಿ ಬಗ್ಗೆ ನನಗೆ ಅಪಾರವಾದ ಗೌರವ ಬಂತು. ಅವಳು ಯಾಕೆ ಬಂದಿದ್ದಾಳೆ ಗೊತ್ತಾ ಸರ್?
ಅಬ್ಬಾ,
ಅವಳಿಗೆ ತಾನು ಬರಬೇಕು ಅನ್ನೋದಕ್ಕಿಂತ ಹೆಚ್ಚಿಗೆ ನನಗಿದನ್ನು ತೋರಿಸ್ಬೇಕು ಅಂತ ಇತ್ತು.
ನನಗೆ
ನನ್ನ ತಾಯಿ ಮನಸ್ಸು ಎಷ್ಟು ದೊಡ್ಡದು ಸರ್, ನಾನು ಇದನ್ನು ಜೀವನದಲ್ಲೇ ನೋಡ್ತಿರ್ಲಿಲ್ಲ. ಅಕಸ್ಮಾತ್ ನಮ್ಮ ಅಮ್ಮ ಹೋಗ್ಬಿಟ್ಟಿದ್ರೆ ನಾನು ಖಂಡಿತ ನಾನಾಗಿ ಬರ್ತಿರ್ಲಿಲ್ಲ. ಅದು ಏನು ಗೊತ್ತಾ, ಗೋಮುಖ ನಾವು ಫೋಟೋದಲ್ಲಿ ನೋಡ್ತೀವಿ, ಸ್ವಲ್ಪ ದೂರದಿಂದ ತೆಗೆದಿರ್ತೀವಿ, ಒಂದು ಬಿಳಿ ಬಿಳಿಯಾದ ಒಂದು ಸಣ್ಣ ಗುಹೆಯ ಆಕಾರದಲ್ಲಷ್ಟೇ ಕಾಣುತ್ತೆ ನಮಗೆ.
ಕರೆಕ್ಟ್. ಹ್ಮ್.
ಆದರೆ ಅಲ್ಲಿ ಕೆಳಗಡೆಯಿಂದ ಭಾಗೀರಥಿ ಬರೋದು, ಇಡೀ ಭಾರತೀಯ ಪರಂಪರೆ ಪರಮ ಪಾವನ ಅಂತ ಬಂದಿರುವಂಥ ಬ್ರಹ್ಮದ್ರವ ಅಂತ ನಂಬ್ಕೊಂಡಿರುವಂಥ ಆ ಭಾಗೀರಥಿಯ ನೀರು ಅಲ್ಲಿಂದ ಕೆಳಗಡೆಯಿಂದ ಬರುತ್ತೆ, ಮೇಲ್ಗಡೆ ಸ್ಫಟಿಕದ ರೀತಿಯಲ್ಲಿರುವಂಥ ಆ ಹಿಮದ ನೀರ್ಗಲ್ಲುಗಳು, ಅದು ಎಲ್ಲ ನಿಮ್ಗೆ ಉದುರೋದಕ್ಕೆ ಇದಾಗಿ ಅಲ್ಲಲ್ಲಲ್ಲಲ್ಲಲ್ಲಿ ಕಟ್ಕೊಂಡಿರೋದು.
ಭಾಗೀರಥಿಯ ಜೀವದ್ರವ. ಕರೆಕ್ಟ್. ಬಂಡೆಗಳು. ಹ್ಮ್.
ಮೇಲ್ಗಡೆಯಿಂದ ನೋಡಿದ್ರೆ ಅದು ಪೂರ್ತಿ ಮಣ್ಣು, ಮಣ್ಣಿನ ಗುಡ್ಡ ಅನ್ನಂಗೆ, ಅದು ನೀರ್ಗಲ್ಲು ಅಂತ ನಮ್ಗೆ ಗೊತ್ತೇ ಆಗಲ್ಲ ಹೊರಗಡೆಯಿಂದ ನೋಡಿದ್ರೆ.
ಹೌದು.
ನಾವು ಹತ್ರ ಆಗ್ತಾ ಆಗ್ತಾ ಆ ಕಲ್ಲು ಬಂಡೆ ಹತ್ತಿ ಇಳಿದು ಏನೋ ಮಾಡ್ಕೊಂಡು ಹೋಗ್ತೀವಿ. ನಿಜವಾಗಿ ಹೇಳಬೇಕು ಅಂತಂದರೆ ನೀವು ಯಾಕೆ ಹೋಗ್ತೀರಿ ಅನ್ನೋದಕ್ಕೇನು ಬಹಳ ನಿಮ್ಗೆ ಇದು ಸಿಗಲ್ಲ. ಆಮೇಲಿನ ಆ ನೆಮ್ಮದಿಗೋಸ್ಕರ ನಾವು ಅದನ್ನು ದಾಟಬೇಕಾದ್ರೆ ಎಲ್ಲಿ ಬಿದ್ದುಬಿಡ್ತೀವೋ, ಎಲ್ಲಿ ಬಂಡೆಗಳನ್ನು ಹತ್ತಬೇಕು. ಈಗ ಅದರಲ್ಲೂ ಈ ಸೀರೆ ಉಟ್ಟು ಆ ಬಂಡೆಗಳನ್ನು ಹತ್ತೋದಿದೆಯಲ್ಲ, ಅದು ಬಹಳ ಕಷ್ಟ.
ಕರೆಕ್ಟ್. ಸಾಹಸ. ಹೌದು.
ಇವ್ರನ್ನೆಲ್ಲ ಕರ್ಕೊಂಡು ನಾವು ಹೋಗ್ತಿದ್ವಿ, ಇಲ್ಲೆಲ್ಲರೂ ಕೈ ಬರೆದ್ರೆ ಏನು, ಎಲ್ಲಿಗೆ ಹೋಗಬೇಕು, ಏನಾಗಬೇಕು ಅನ್ನೋದು ಏನು ಗೊತ್ತಿಲ್ಲ ನಮಗೆ. ಹೊತ್ಕೊಂಡು ಹೋಗೋರು ಯಾರಿದ್ದಾರೆ ಗೊತ್ತಿಲ್ಲ, ಏನು ನಾವು ಏನು ಟ್ರೀಟ್ಮೆಂಟ್ ಕೊಡ್ತೀವಿ ಗೊತ್ತಿಲ್ಲ, ಆದರೂ ಹೋಗಬೇಕು. ಯಾಕೆ ಹೋಗಬೇಕು ಗೊತ್ತಿಲ್ಲ. ನಮಗೇನೋ ಒಂದು ಸಮಾಧಾನ. ಆ ಸಮಾಧಾನ ಏನು? ಅದು ಪಾಪವ ಪುಣ್ಯವ, ನಿಮ್ಮ ಒಳಗಿನ ಇದೋ ನೆಮ್ಮದಿಯೋ, ಅದು ಏನೋ ಒಂದು ಗೊತ್ತಿಲ್ಲ. ಆದರೆ ದೇಹದಲ್ಲಿ ಒಂದು ರಾಸಾಯನಿಕ ಕ್ರಿಯೆ ಆಗತ್ತೆ. ಆ ರಾಸಾಯನಿಕ ಕ್ರಿಯೆ ಏನಂದ್ರೆ ನಿಮ್ಗೆ ಅದ್ಭುತವಾದ ಒಂದು ನೆಮ್ಮದಿಯನ್ನು ಕೊಡುತ್ತೆ, ನಾವು ಏನೋ ಮಾಡಿಬಿಟ್ಟಿದ್ದೀನಿ ಅಂತ ತೃಪ್ತಿಯನ್ನು ಕೊಡುತ್ತೆ ಅಂತ.
ಕರೆಕ್ಟ್. ಅದೇ ಪ್ರಕೃತಿ.
ಅದರ ಎದುರಿಗೆ ಹೋಗಿ ನಿಂತ್ಕೊಂಡ್ವಿ ನಾವು, ನೋಡಿದ್ವಿ, ಬಹಳ ಮನಸ್ಸು ತುಂಬಿಡ್ತು.
ಅದು ಒಂದೇ ಒಂದು ಸಣ್ಣ ಬೇಜಾರು ಕೂಡ ಆಯಿತು ಅಲ್ಲಿ. ಏನು ಗೊತ್ತೇನ್ರಿ, ಆ ನೀರು ಬರುತ್ತಲ್ಲ, ಆ ನೀರು ನಾವು ತಿಳ್ಕೊಂಡಂಗೆ ಶುದ್ಧವಾದ ನೀರಲ್ಲ.
ಹ್ಞೂ. ಓಹೋ.
ನಾವು ನೋಡುವಾಗ ಅದು ಒಂದು ಕೆಸರು ನೀರು, ಒಂಥರ ಕೆಸರು ನೀರು ಅಂದರೆ ತುಂಬ ಕೆಸರಲ್ಲ, ಆದರೆ ಈ ಒಂಥರ ಮಳೆಗಾಲದ ಕೊನೆಯ ಮಳೆಗಾಲದ ನಂತರ ಹರಿಯುತ್ತಲ್ಲ, ಒಂದಿಷ್ಟು ಕೆಂಪಾಗಿರುವ ನೀರು.
ಹ್ಞೂ. ಕೆಂಪು ನೀರು. ಹೌದು ಹೌದು.
ನಾವು ಶುದ್ಧವಾದ ನೀರು ಬರುತ್ತೆ ಅನ್ನೋ ಕಲ್ಪನೆ ನಮಗೆ ಅದಿತ್ತು. ಆಮೇಲೆ ನಾವು ಅಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ದೂರದಿಂದ ಆ ಜಾಗಕ್ಕೆ ಬರೋ ತನಕಳುವ ಮಧ್ಯೆ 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 ಬೋರ್ಡ್ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಭಾಳ ಹೊಟ್ಟೂರಿ ಅಂತದ್ದು. ಏನು ಅಂತ ಕೇಳಿದರೆ, in 1950 glacier was up to here,
ಅಲ್ಲಿವರೆಗಿತ್ತು.
ಇಲ್ಲಿ ತನಕ ಇತ್ತು, ಇಲ್ಲಿ ತನಕ ದೂರ.
ಛೇ ಛೇ ಛೇ.
ನಾವು ಅಂತಂದರೆ ಆ ಗ್ಲೇಷಿಯರ್ ದೂರ ಆಗ್ತಾ ಇರೋದನ್ನು ನೋಡ್ತಾ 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 ಅಲ್ಲಿಗೆ ಹೋಗ್ತೀವಿ. ಈಗ ಯಾವುದೋ ಒಂದು ಗ್ಲೇಷಿಯರು ಇಲ್ಲಿದ್ದಿದ್ದು ಅಲ್ಲಿ ಗೊತ್ತು ಕಣ ಏನಾಯಿತು ಅಲ್ಲ.
ಅಲ್ಲ.
ಯಾಕೆ ಅಂತಂದರೆ ನಮಗೊಂದಿಷ್ಟು ಈ ಪರಿಸರದ ಈ ಹವಾಮಾನದ ಬಗ್ಗೆ ಪ್ರಜ್ಞೆ ಇರೋದ್ರಿಂದ ನಮಗೇನು ಅನಿಸುತ್ತೆ ಅಂದರೆ, ಇಷ್ಟು ನೀರ್ಗಲ್ಲೇ ಇಷ್ಟು ಕರಗಿ ಹೋಯ್ತು ಅಂತ ಆದರೆ, ಇದು ಮುಂದೆ ಕರೆದು ಹೋಗ್ಬಿಟ್ರೆ, ಈ ಒಂದಿನ ಭಾಗೀರಥಿನೇ ಬತ್ತಿ ಹೋಯ್ತು ಅಂತಂದರೆ ನಾವು ಏನು ಈ ಜೀವದ್ರವ ಅಂತೀವಿ, ಬ್ರಹ್ಮದ್ರವ ಅಂತೀರಿ, ಸಂಸ್ಕೃತದಂತಲೂ ನೀರು ಅಂದರೆ ಜೀವನ, ಜೀವನ ಅಂದರೆ ನಿಮ್ಗೆ ಗೊತ್ತಿದೆ ಶಬ್ದ, ಜೀವನ ಅಂದರೆ ನೀರು ಅಂತ ಅರ್ಥ.
ಛೇ. ಹೌದು, ಕರೆಕ್ಟ್. ನೀರು ಕರೆಕ್ಟ್.
ಏನಾಗಬೇಕು ಮನುಷ್ಯ ಜೀವನ ಇಲ್ಲಿ ಗೊತ್ತಿಲ್ಲ. ಆ ಭೋಜ ವೃಕ್ಷಗಳು ಕುಳ್ಳ ಕುಳ್ಳ ಆಗ್ತಾ ಬಂತು, ಇದು ಒಣಗ್ತಾ ಒಣಗ್ತಾ ಬಂತು, ಇದು ಹಿಂಸರಿತಾ ಹೋಯ್ತು. ಯಾಕೆ ಅಂತ ಕೇಳಿದ್ರೆ ಸುಂದರಾನಂದರ ಮಾತುಗಳು ನೆನಪಾಗ್ಬಿಡ್ತು. ಅನಧಿಕೃತವಾದ ಕಟ್ಟಡಗಳು, ಅನವಶ್ಯಕವಾದ ಕಟ್ಟಡಗಳು, ಬ್ಯಾಡದಿದ್ದ ಕಡೆ ಎಲ್ಲ ಇದನ್ನು ಮಾಡ್ತಿರೋದು, ಕಡೋದು, ಗಣಿಗಾರಿಕೆ ಮಾಡೋದು, ಇಲ್ಲೇ ಕಲ್ಲು ಹೊಡೆಯೋದು, ಇಲ್ಲೇ ಮರ ಕಡಿಯೋದು, ಇಲ್ಲೇ ಇದನ್ನು ರಸ್ತೆಗಳನ್ನು ಮಾಡ್ತೀನಿ ಅಂತ ಹೋಗೋದು, ಇಲ್ಲೇ ಡ್ಯಾಮ್ಗಳನ್ನು ಮಾಡೋದು ಅಂತೇಳಿ ನಿಮ್ಗೊಂದು ಮಾತನ್ನು ಹೇಳಬೇಕು.
ಬಹುಶಃ ನಮ್ಮ ಕರೆಕ್ಟ್
ನಾನು ಮಧ್ಯ ಹಾಗೆ ಹೇಳಬೇಕಾಗಿತ್ತು, ಹೇಳಿಲ್ಲ. ಲೋಹಾರಿನಾಗ್ ಯೋಜನೆ ಬಗ್ಗೆ ನಿಮ್ಗೆ ಹೇಳಲೇಬೇಕು, ಹೇಳ್ತೀನಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಬಿಡಿ, ಇದು ಒಂದು ಮುಖ, ಬೇಜಾರಾಯಿತು. ಆದರೆ ನಾವಿಲ್ಲಿ ಬಂದು ನೋಡ್ತಾ ಇದ್ದೀವಲ್ಲ ಅನ್ನುವಂಥದ್ದು ಬಹುವರ್ಷದ ಕನಸು ಈಡೇರ್ತಾ ಇದೆಯಲ್ಲ,
ಎಲ್ಲೋ ಎಲ್ಲೋ ಒಂದು ಕಡೆ ನಮ್ಮಿಂದ ಜೀವಂತಿಕೆ ದೂರ ಆಗ್ತಾ ಇದೆಯೇನೋ ಅಂತ
ಜೀವಂತಕ್ಕೆ ದೂರ ಆಗ್ತಾ ಇದೆಯೇನೋ ಅನ್ನೋಂಥ ಒಂದಿದು. ಆದರೆ ನಾವು ನೋಡಬೇಕು ಅಂದಿರೋ ಒಂದನ್ನು ನೋಡ್ತಾ ಇದ್ದೀವಲ್ಲ ಈಗ, ಆ ಸಮಾಧಾನನೂ ಆಯಿತು, ತೃಪ್ತಿ ಆಯಿತು.
ಅನ್ನೋ ಸಮಾಧಾನ.
ಸುಮಾರು ಹೊತ್ತು ಸುಮ್ಮನೆ ಕೂತ್ಕೊಂಡ್ವಿ. ನಮ್ಮ ಶರ್ಮರು ಒಂದು ಕೆಲಸ ಮಾಡಿಬಿಟ್ರು. ಅವರು ಬಹಳ ಶರ್ಮರು ಜೀವನೋತ್ಸಾಹ, ಅವರ ವಯಸ್ಸಿಗೆ ಅವರು ಇದಕ್ಕೆ ನಾನು ಹೇಳ್ದಲ್ಲ, ಅವರು ಒಂಥರ ಅವಧೂತರು.
ಕರೆಕ್ಟ್.
ಅವರು ಬಂದೆ ಬಂದೆ ಶರ್ಮರೇ ಅಂತ ಸೀದಾ ನನಗೆ ಶರ್ಮರು ಅಂತಾರೆ, ನಾನು ಅವ್ರಿಗೆ ಶರ್ಮರು. ಅಷ್ಟು ದೂರ ಹೋದರು ಹೋದರು
ಒಬ್ಬರು ಡಿ ಶರ್ಮರು, ಮತ್ತೊಬ್ಬರು ಗಜಾನನ ಶರ್ಮರು.
ಹೋದರು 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 ಅಷ್ಟು ದೂರ ಹೋಗಿ ಆ ಮೇಲ್ಗಡೆ ಗುಹೆಯ ಇದಿದೆಯಲ್ಲ ಅದ್ರ ಒಳಗೆ ಸುಮಾರು ದೂರ ಹೋಗ್ಬಿಟ್ಟಿದ್ದಾರೆ.
ಹೌದು.
ನಾವಿಲ್ಲೇನೋ ಮಾತಾಡ್ತಾ ಇದ್ದೀವಿ, ನೋಡ್ತೀವಿ ಶರ್ಮರಲ್ಲಿದ್ದಾರೆ. ಫಸ್ಟ್ ಟೈಮ್ ನನಗೆ ಸಿಟ್ಟು ಬಂದ್ಬಿಡ್ತು. ಮತ್ತು ಅವ್ರ ಬಗ್ಗೆ ನನಗೆ ಭಾಳ ಗೌರವ, ಯಾವಾಗಲೂ ನಾನು ಏರು ಧ್ವನಿಯಲ್ಲಿ ಅವ್ರ ಹತ್ರ ಮಾತಾಡಿಲ್ಲ. ಅವತ್ತು ಮಾತ್ರ ಶರ್ಮರೇ ಎಲ್ಲಿ ಹೋಗ್ತಾ ಇದ್ರಿ, ಬನ್ನಿ ಈಚೆಗೆ ಬನ್ನಿ ಅಂತ ಕರೆದೆ.
ಅವರು ಹೇಳಿ ಅವರಿಗೆ ಕೇಳ್ತಾ ಇಲ್ವಾ, ಅದು ಆ ನೀರು ಅಲ್ಲಿ ರಭಸದಿಂದ ಬರುತ್ತಲ್ಲ, ಶಬ್ದ ಕೇಳಲ್ಲ, ಮುಂದೆ ಹೋಗ್ತಾ ಇದ್ದಾರೆ.
ಕರೆಕ್ಟ್. ಹೌದು
ಓ ನಾನು ಐಡಿ ಹತ್ರ ಓಡೋಗೋ ಐಡಿಯಾ, ಅವ್ನು ನನಗಿಂತ ಚಿಕ್ಕವನು, ನನಗಿಂತ 10 ವರ್ಷ ಚಿಕ್ಕವನು, ಹೇಗೆ ಹೋಗುವಂತ ಮತ್ತೆ ನನಗೊಂದು ದರ್ಪ ಇದೆ ಅವನ ಮೇಲೆ, ನನ್ನ ಮಾಮ ಮಗ ನಾನು ಹೇಳಿದ್ ಕೇಳಬೇಕು ಅಂತ.
ಹೌದು.
ಏ ಕರಿಯಮ್ಮರೇ ಶರ್ಮರ ಅಂತಂದೆ, ಕೂಗ್ಕಂಡೆ ಹೇಳಿದೆ. ಅವನು ಹೋದ ಅಷ್ಟು ದೂರ ಹೋಗಂತೂ ಓಡ ಹೋಗೋಕ್ಕೂ ಆಗಲ್ಲ, ಕಲ್ಲು ಬಂಡೆಗಳು ನಡುವೆ ದಾಟಿ ದಾಟ್ಕೊಂಡು ಹೋಗ್ಬೇಕು.
ಕರೆಕ್ಟ್.
ಕರ್ಕೊಂಬಂದು ಈ ಕಡೆ ಬಂದು, ಎಂತ ಆಗೋದಿಲ್ಲ ರೀ ಶರ್ಮರೇ, ಎಂತ ಅಷ್ಟು ಭಯ ಮಾಡ್ತೀರಿ ನೀವು ಅಂತಂದರು. ನಾನು ಒಂದು ಓದಿದ್ದೆ ಒಂದು ನ್ಯೂಸು, ಅದಕ್ಕಿಂತ ನಾವು ಹೋಗೋದಕ್ಕಿಂತ ಒಂದು ತಿಂಗಳು ಮೊದಲು ಇಬ್ಬರು ಅಲ್ಲಿ ಇದಕ್ಕೆ ಹೋಗಿ, ಅಲ್ಲಿ ಏನಾಗುತ್ತೆ, ಈ ಐಸ್ ಕರಗುತ್ತಲ್ಲ ಮೇಲ್ಗಡೆ, ಆ ನೀರ್ಗಲ್ ಕರಗುತ್ತಲ್ಲ, ಚೂಪಾಗುತ್ತೆ ಅದು, ತೊಟ್ಟಿಕ್ಕಿ ತೊಟ್ಟಿಕ್ಕಿ ಚೂಪಾಗುತ್ತೆ.
ಹ್ಞೂ ಹ್ಞೂ. ಗುಹೆಯ ಒಳಗೆ. ಹೌದು. ಕಟ್. ಹೌದು ಹೌದು. ಕರೆಕ್ಟ್.
ಅದು ಬುಡ ಎಲ್ಲಾರು ಕರಗುತ್ತಲ್ಲ ಅಂದರೆ ಸೀದಾ ಬಂದು ಚುಚ್ಚಿದು, ನೀವು ಅದು ಯಾವುದೋ ಒಂದು ಪುಷ್ಪಕಮ ಯಾವುದೋ ಸಿನಿಮಾದಲ್ಲಿ ಐಸ್ ಚಾಕೋನಲ್ಲಿ ಚುಚ್ಚಿ ಅವನು ಕೊಲೆ ಮಾಡ್ತಾನೆ, ಆ ಥರ ಇದು ಏನಾಗುತ್ತೆ, ಇಬ್ಬರು ಸತ್ತು ಹೋಗಿದ್ದರು, ಅದು ಗೊತ್ತಿತ್ತು ನನಗೆ.
ಸೀದಾ ತಲೆಗೆ. ಹೌದು. ಕರೆಕ್ಟ್ ಕರೆಕ್ಟ್
ಹಾಗಾಗಿ ಹೇಳಿದೆ, ಈಗ ನಾವು ಸೌಂದರ್ಯ ಸರಿ, ಸೌಂದರ್ಯದ ಒಳಗೆಲ್ಲ ಒಂದು ಕಡೆ ಕರಾಳತೆ ಇದ್ಬಿಟ್ರೆ ನಮ್ಗದು ಗೊತ್ತಾಗಲ್ವಲ್ಲ.
ಕರೆಕ್ಟ್.
ಶರ್ಮರಿಗೆ ಅಲ್ಲಿ ಹೇಳಲಿಲ್ಲ ನಾನು, ಕಡೆಗೆ ಹೇಳಿದೆ, ಶರ್ಮ್ರೆ ಏನಂದ್ರೂ ಅಪಾಯ ಅದು ಅಂತೇಳಿ. ಅವ್ರು ಹೇಳ್ತಿದ್ರು, ಶರ್ಮ್ರೆ ಎಂಥ ಕಷ್ಟ ಯೋಚನೆ ಮಾಡಿ, ಅವ್ರು ಮಾತಾಡೋದೇ ಹಂಗೆ, ಎಂಥ ಕಷ್ಟ ಯೋಚನೆ ಮಾಡ್ತೀರಿ, ನಾವು ಅಲ್ಲಿಂದ ಬಂದಿದ್ದು ಇದನ್ನು ನೋಡಬೇಕು ಅಂತೇಳಿ, ನನ್ನ ಹೆಂಡತಿ ಇಲ್ಲೇ ಇದ್ಲು, ಅಕಸ್ಮಾತ್ ಹೋದರೆ ಹೋದ ಹಂಗೆ, ಅದಕ್ಕೆ ಅವ್ರಿಗೆ ಯಾವ್ದು ಅನ್ನೋದು ನಾನು ಅಷ್ಟೇ, ಅದ್ರಂಗೆ ಹೇಳ್ಕೊಳ್ಳೋದು ಅಂತ. ಅಲ್ಲ ಶರ್ಮ್ರೆ, ನಿಮ್ಗೆ ಏನಾದ್ರು ಒಂದು ಗತಿ ಕಾಣ್ತಕ್ಕಲ್ಲ, ಕೊನೆಗೆ ನಮಗೆ ತೊಂದರೆ ಆಗಲ್ಲ ಅದು ಅಂತೇಳಿ. ಅಯ್ಯೋ ನನ್ನ ಇಲ್ಲಿ ಬರೋ ತನಕ ನೀವು ನಮ್ಮ ಕಂಪನಿಯನ್ನೇ ಎಂಜಾಯ್ ಮಾಡಿದ್ರಿ ಅಲ್ದ, ಅದನ್ನು ತಗೊಳಕ್ಕೂ ಕಷ್ಟನೂ ಒಂಚೂರು ಅಂತ ಸಹಜವಾಗಿ ಹೇಳ್ಬಿಟ್ರು.
ಹೌದು.
ಸರಿ, ಆದರೆ ಆಮೇಲೆ ಬರ್ತಾ ನಾವು ಮತ್ತೆ ಇನ್ನೊಂದು ಸರಿ ಆ ವಿಷಾದದಲ್ಲಿ ಆ ಇದನ್ನೆಲ್ಲ ನೋಡ್ಕೊಳ್ತಾ ನೋಡ್ಕೊಳ್ತಾ ಆ ಹೆಂಗಸಿನ ಮಾತಾಡ್ತಾ ವಾಪಸ್ ಬಂದ್ವಿ. ಅದು ಬಹಳ ಜನಕ್ಕೆ ಈ ಗಂಗೋತ್ರಿಯ ಮುಖದ ಎದುರಿಗೆ ಹೋಗಿ ನಿಂತಾಗ ಬಹಳ ಸಂತೋಷ ಆಗ್ಬಿಡುತ್ತೆ ಅಂತಂದರೆ, ನೀವು ಯಾವುದೋ ಒಂದು ಪರ್ವತವನ್ನು ಏರಿ, ನಾವು ದೋಲ್ಮ ಪಾಸು ಕೈಲಾಸ ಪರ್ವತದ ಎರಡನೇ ದಿನ ಹತ್ತಿದ್ವಿ, ಆ ದೋಲ್ಮ ಪಾಸಲ್ಲಿ ನಿಂತಾಗ ಅಲ್ಲಿಂದ ಸುತ್ತಲೂ ಬಿಳಿ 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 ಇದರ ಹಿಮಾಚ್ಛಾದಿತ ಪರ್ವತಗಳನ್ನು ನೋಡಿದಾಗ ಆಗುವ ಆನಂದ ಇಲ್ಲೇ ಆಗಲ್ಲ ವಾಸ್ತವವಾಗಿ.
ಹಿಮಾಚ್ಛಾದಿತ
ಆದರೆ ನಾವು ಪವಿತ್ರವಾದ ನದಿಯ ಅದರ ಹುಟ್ಟು, ಅದರ ಹುಟ್ಟು ಅಂತಂದರೆ ಅದರ ಗರ್ಭಾಶಯದ ಗರ್ಭನ ಆಳದಲ್ಲಿ ನೋಡ್ತಾ ಇದ್ದೀವಿ ಅನ್ನೋ ಅಷ್ಟು ಆನಂದ ಆಯಿತು.
ಮೂಲ. ಕರೆಕ್ಟ್.
ಅದೆಲ್ಲ ಸರಿ, ಆದರೆ ಇಲ್ಲಿ ತನಕ ಇದು ಹಿಂದೆ ಹೋಯ್ತಲ್ಲ, ಆ ಹಿಂದೆ ಹೋಗೋದಕ್ಕೆ ಕಾರಣದ ಕತೆ ಒಂದು ಸ್ವಲ್ಪ, ಯಾಕಂದರೆ ರಾಧಾಕೃಷ್ಣ ಭಡ್ತಿಯವರಾದ್ರಿಂದ ಹಸಿರುವಾಸಿ ಆದ್ರಿಂದ ಅದನ್ನು ಹೇಳಬೇಕು.
ಗಂಗೋತ್ರಿ ದರ್ಶನದ ನಂತರ, ಅಂದರೆ I mean ಗಂಗೆಯ ದರ್ಶನದ ನಂತರ, ಗಂಗೋತ್ರಿಯಿಂದ ಮೇಲೆ ಗೋಮುಖದಲ್ಲಿ ಗಂಗೆಯ ದರ್ಶನದ ನಂತರದ ಅನುಭೂತಿಯನ್ನು ಹಂಚಿಕೊಂಡ್ರಿ. ಹಾಗೆಯೇ ಅದರಿಂದ ಮರಳಿ ಬರುವಾಗ ಯಾವ ಮನಸ್ಥಿತಿ ಇತ್ತು, ಏನಾಯಿತು ಅನ್ನೋದನ್ನು ಹೇಳ್ಬೋದಾ?
ಅದು ಗೋಮುಖದಿಂದ ನಾವು ವಾಪಸ್ಸು ಗಂಗೋತ್ರಿಗೆ ಬರುವಾಗ ಒಂದೇ ಸ್ಟ್ರೆಚ್ಚಲ್ಲಿ ಬಂದುಬಿಟ್ವಿ. ಅದು ನಮಗಷ್ಟು ಇದಾಗಲಿಲ್ಲ. ಅಲ್ಲಿ ಬಂದು ಅಲ್ಲಿ ಉಳಿದ್ವಿ, ಅದು ಮರುದಿನ ಬಂದುಬಿಟ್ವಿ. ಬರುವಾಗ ನಮಗೆ ಒಂದೇ ಗೋಮುಖ ನೋಡಿರುವಂಥ ತೃಪ್ತಿ ಒಂದಿತ್ತು, ಇನ್ನೊಂದು ಕೊರಗಿತ್ತು, ಅದೇ ಗೋಮುಖ ಹಿಂಸರಿತಾ ಇದೆ ಎನ್ನುವಂಥದ್ದು. ಅದು ಯಾಕೋ ಒಂಥರ ನೀರ್ಗಲ್ಲು ಹಿಂದೆ ಹೋಗ್ತಿದೆ ಅನ್ನೋದನ್ನು ಅಲ್ಲಿಂದ ನಮಗೆ ಹಿಂದಿನ ಆ ಪರ್ವತಗಳು ಆ ಇದೆಲ್ಲ ಕಾಣ್ತಿತ್ತು, ಅದು ಎಲ್ಲ ಕಳೆದು ಹೋಗ್ಬಿಡುತ್ತೇನೋ ಅನ್ನುವಂಥ ಒಂಥರ ಸಣ್ಣ ವಿಷಾದ ಅಂತೂ ಇತ್ತು ಬಿಡಿ.
ಹ್ಞೂ
ಬೇರೆ ಕಡೆ ಎಲ್ಲೂ ಇಲ್ಲದೇ ಇರೋದು. ಈಗ ನಾವು ಮಾನಸರೋವರ ನೋಡಿದಾಗಲೂ, ಚಾರಧಾಮಗಳನ್ನು ನೋಡಿದಾಗಲೂ, ಪರ್ವತಾರೋಹಣಿ ಪರ್ವತಕ್ಕೆ ಹೋದಾಗಲೂ ಆಗದೇ ಇರುವಂಥ ಒಂದು ನಿರಾಶೆಯ ಭಾವ ಇಲ್ಲಿತ್ತು ಗೋಮುಖದಿಂದ ಹಿಂಸರಿಯುವಾಗ.
ಹ್ಞೂ ಹ್ಞೂ
ಬಂದ್ವಿ, ಮತ್ತೆ ಗಂಗೋತ್ರಿಯಲ್ಲಿ ಉಳಿದ್ವಿ. ಗಂಗೋತ್ರಿಯಲ್ಲಿ ಉಳಿದು ವಾಪಸ್ ಬರುವಾಗ ಎಲ್ಲಿ ನಿಮಗೆ ಗೊತ್ತಿರುವಂಥದ್ದೊಂದು ಘಟನೆ, ಅದು ವಾಪಸ್ ಬರುವಾಗ ತುಂಬ ಕಾಡ್ತು. ಯಾಕೆಂದರೆ ಗೋಮುಖದ ವಿಷಾದ ಭಾವ ಏನಿತ್ತು ಅದನ್ನು ನಾವು ನಮ್ಮೊಳಗೆ ಅದು ಅಂತಃಪ್ರವಾಹವಾಗಿ ಬರ್ತಾ ಇದ್ದಿದ್ದರಿಂದ ಆ ಲೋಹಾರಿನಾಗಿನ ಆ ಒಂದು ಖಾಲಿ ಸುರಂಗ ಏನು ಕಾಣ್ತೋ ಅದು ಕಂಡಾಗ GD ಅಗರ್ವಾಲರ ನೆನಪು ನಮ್ಮನ್ನು, ಈ ಮಹಾತ್ಮರು Sananda Swamiji ಅವರು ನೋಡಿ, ಅವರು ಯಾವುದೋ ಮಧ್ಯಪ್ರದೇಶದ ಯಾವುದೋ ಇದರಲ್ಲಿ ಹುಟ್ಟಿದವರು,
Correct. Professor GD Agarwal, Sanand Swamiji. ಹೌದು, IIT ಅಲ್ಲಿ ಓದ್ದವರು.
ಓದ್ದವರು, IIT ಓದಿ ಅಲ್ಲಿ ಅಮೆರಿಕಕ್ಕೆ ಹೋಗಿ ಓದಿ ಬಂದು IIT ಪ್ರೊಫೆಸರಾಗಿ, ಇದರದ್ದು IITಯ ಡೀನ್ ಆಗಿ ಎಲ್ಲ ಇದ್ದವರು. ಕೇವಲ ಗಂಗೆಯ ಒಂದು ಅವನತಿಯನ್ನು ನೋಡೋಕ್ಕಾಗದೆ ಅದೆಷ್ಟು ಪ್ರಯತ್ನಗಳನ್ನು ಪಟ್ಟರು ನೋಡಿ.
ಕರೆಕ್ಟ್.
ಇಡೀ ನಮ್ಮ ದೇಶದಲ್ಲಿ ನಾನು ನೋಡಿದಾಗೆ ಈ ಪರಿಸರದ ಹೋರಾಟದಲ್ಲಿ ಗೆದ್ದಿರುವಂಥ ಒಂದು ಅದ್ಭುತವಾದ ಘಟನೆ ಅಂತಂದರೆ ಅದು ಲೋಹಾರಿನಾಗ್ ಯೋಜನೆ.
ಲೋಹಾರಿನಾಗ್. ಅದು that because of Professor GD Agarwal.
ಯಾಕೆಂದರೆ GD Agarwal. ನನಗೆ ಇದನ್ನು ನೋಡಿದಾಗ ಉತ್ತರ ಕಾಶಿಯಿಂದನೇ ಹೊರಟಿದ್ದು ನಾವು. ಉತ್ತರ ಕಾಶಿನಲ್ಲಿ ನಾವು 2 ದಿನ ಉಳಿದಿದ್ವಿ ಅಂತ ಹೇಳಿದ್ನಲ್ಲ, ಉತ್ತರ ಕಾಶಿಯಿಂದ ಅದು ಎಷ್ಟು ಸುಮಾರು ಒಂದು 15-16 ಕಿಲೋಮೀಟ್ರ್ ಮೇಲ್ಭಾಗದಲ್ಲಿ ಒಂದು 50 ಅಡಿ ಎತ್ತರದ ಡ್ಯಾಮ್ ಕಟ್ಟಿ ಸುರಂಗದ ಮೂಲಕ 1,500 ಅಡಿ ಕೆಳಗೆ ನೀರು ತಂದು ಅಲ್ಲಿ 600 ಮೆಗಾವಾಟ್ 150 ಮೆಗಾವಾಟಿನ 4 ಜನರೇಟರ್ಗಳನ್ನು ಹಾಕೋದು, ಅದು ಮತ್ತೆ ಅದು ಲೋಯರ್ ಏನೇನೋ ಇದಿತ್ತು.
Correct. Kilometre ಅಷ್ಟೇ ವಿದ್ಯುತ್ ಉತ್ಪಾದನೆ.
ಆದರೆ ಅದರ ಪರಿಣಾಮ ಏನಾಗ್ತಿತ್ತು ಅಂತಂದರೆ ಈ ಒಂದು 15 ಕಿಲೋಮೀಟರ್ ದೂರ ಗಂಗೆಯ ಪ್ರವಾಹ ಇರ್ತಿರ್ಲಿಲ್ಲ.
ಹೌದು
ಅಷ್ಟು ಕಾಲ ಗಂಗೆಯಲ್ಲಿ ಹರಿಬೇಕಾಗಿರೋದು, ಅಂದರೆ ಭಾಗೀರಥಿಯಲ್ಲಿ ಹರಿಬೇಕಾಗಿರುವಂಥ ನೀರು ಆ ಸುರಂಗದಲ್ಲಿ ಬಂದು ಮುಂದೆಲ್ಲ ಹೋಗ್ತಿತ್ತು.
ಹೌದು.
ಇಷ್ಟು ದೂರದ ಸುಮಾರು 15 ಕಿಲೋಮೀಟರ್ ದೂರ ನದಿಯ ಹರಿವೇ ನಿಂತು ಹೋಗ್ಬಿಡ್ತಿತ್ತು, ಕಂಡ ಮಾಡಿದಾಗ ಆಗ್ತಿತ್ತು.
ಅಖಂಡ ನದಿಯನ್ನು ಖಂಡ ಮಾಡಿದ ಹಾಗೆ.
ನೋಡಿ, ನಾವು ನೆನಪಿಟ್ಕೋಬೇಕು, ನಾವು 1800 1842ರಲ್ಲಿ ಗಂಗೆಗೆ ಮೊಟ್ಟ ಮೊದಲು ಎಲ್ಲಿ ಹರಿದ್ವಾರದಲ್ಲಿ ಕಟ್ಲೆ ಮಾಶೆಯ ಒಂದು ಅಡ್ಡಕಟ್ಟಿ ಒಂದು ಅಲ್ಲಿ ಈ ದೋಆಬ್ ಪ್ರವೇಶ ಅಂದರೆ ಗಂಗಾ ಯಮುನಾ ನದಿ ಪ್ರವೇಶದ ಇರಿಗೇಷನ್ ಮಾಡ್ತೀನಿ ಅಂದಾಗ ಇಡೀ ಸಮಾಜ ಒಂದಾಗಿ ಪ್ರತಿಭಟಿಸಿತ್ತು ಆ ಕಾಲದಲ್ಲಿ.
ಹೌದು, ಹೌದು, ಬ್ರಿಟಿಷ್ ಅಧಿಕಾರಿಯ ವಿರುದ್ಧ ದಂಗೆ ಎದ್ದಿದ್ರು.
ಅದಕ್ಕೆ ಕಾರಣ ಏನಿತ್ತು? ಯಾಕೆ ಕಾರಣ ಏನಿತ್ತು ಅವತ್ತು? ಅದು ಒಂದು ದೈವಿಕವಾದ ಒಂದು ಭಕ್ತಿಯ ಕಾರಣಕ್ಕಾಗಿ ಇದು ಮಾಡಿದ್ದು. ಇವತ್ತು ಭೂಮಿಯ ಜೀವ ಉಳಿಸೋಕ್ಕೋಸ್ಕರ ಇರುವಂಥದ್ದು. ಆ ಕಾಲದಲ್ಲಿ ಏನು ಮಾಡಿದ್ರು? ಆದರೆ ಆ ಕಟ್ಲೆ ಮಹೇಶ ಅವನು ಎಂತಹ ಒಂದು ನನಗೆ ತುಂಬ ಪ್ರಿಯವಾದ ವ್ಯಕ್ತಿತ್ವ ಅದು. ಯಾಕೆ ಅದು ಪ್ರಿಯವಾದ ವ್ಯಕ್ತಿತ್ವ ಗೊತ್ತಾ? ಅವತ್ತು 1839ರಲ್ಲಿ ಉತ್ತರ ಆವತ್ತಿನ ಇದೇನಿತ್ತು ಯುನೈಟೆಡ್ ಪ್ರಾವಿನ್ಸ್ ಅಂತ ಹೇಳ್ತಿದ್ವಿ ಇವತ್ತಿನ ಉತ್ತರ ಪ್ರದೇಶಕ್ಕೆ, ಆ ಭಾಗಕ್ಕೆ ನಾವು.
ಹೌದು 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 ಹೌದು.
ಆ ಇಡೀ ಪ್ರದೇಶದಲ್ಲಿ ಎಂಥ ದೊಡ್ಡ ಕ್ಷಾಮ ಬಂದಿತ್ತು ಅಂದರೆ ಕಾಲು ಭಾಗದ ಜನಸಂಖ್ಯೆ, ಪ್ರತಿ 4 ಜನಕ್ಕೆ ಒಬ್ಬ ತೀರೋಗಿದ್ದ. ಆಮೇಲೆ ಅರ್ಧ ಭಾಗದಷ್ಟು ಜನ ಜಾನುವಾರುಗಳು ತೀರೋಗಿದ್ವು.
ಕರೆಕ್ಟ್
ಆಮೇಲೆ ಇಡೀ ಬ್ರಿಟಿಷ್ ವ್ಯವಸ್ಥೆ ಕೂಡ ನಡಿಗೆ ಹೋಗ್ಬಿಟ್ಟಿತ್ತು, ಅದಕ್ಕೆ ಪರಿಹಾರವನ್ನು ಒದಗಿಸ್ಲಿಕ್ಕೆ ಆಗದೇನೆ. ಅಂಥದ್ದನ್ನು ನೋಡಿ ಅವನು ಈ ಏನೂ ಇಲ್ಲ, ಒಂದು ಸಣ್ಣ ಪಿಕಪ್ ಡ್ಯಾಮ್ ಮಾಡಿ ಹರಿದ್ವಾರದಲ್ಲಿ ಅಲ್ಲಿಂದ 500 ಕಿಲೋಮೀಟರ್ಗಳ ಚಾನಲ್ಗಳನ್ನು ಮಾಡಿದರೆ ಎಷ್ಟು ಈ ಜನಸಂಖ್ಯೆಗೆ ಬೇಕಾಗುವ ಆಹಾರವನ್ನು ಒದಗಿಸ್ಬೋದು ಅನ್ನೋಂಥ ಒಂದು ಯೋಜನೆ ಮಾಡಿದ್ರು.
ಕರೆಕ್ಟ್. ಆಹಾರ ಮತ್ತು ನೀರು.
ಆಹಾರ ಮತ್ತು ನೀರು.
ಕರೆಕ್ಟ್
ಅದಕ್ಕೆ ಆವತ್ತು ವಿರೋಧಿಸಿದರು. ಆದರೆ ಅವತ್ತಿನ ಬ್ರಿಟಿಷ್ ಅಧಿಕಾರಿಗಳು, ನಾವು 100 ತಪ್ಪುಗಳನ್ನು ಹೇಳ್ಬೋದು ಬ್ರಿಟಿಷ್ ಅಧಿಕಾರಿಗಳು, ಆದರೆ ಕೆಲವು ಒಳ್ಳೆಯ ಗುಣಗಳನ್ನು ಹೇಳಬೇಕು. ಅವರು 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 ನಂಬ್ತಿದ್ರೋ ಇಲ್ವೋ, ಆದರೆ ಆ ಕಾಲದಲ್ಲಿ ಅಲ್ಲಿ ಹರಿದ್ವಾರದಲ್ಲಿರುವಂತಹ ಪುರೋಹಿತರನ್ನೇ ಬಳಸ್ಕೊಂಡು ಆ ಡ್ಯಾಮ್, ಪಿಕಪ್ ಡ್ಯಾಮನ್ನು ಕಟ್ಟುವಂಥ ಸಂದರ್ಭದಲ್ಲಿ ಗಣಪತಿ ಪೂಜೆ, ಗಣಪತಿ ಹೋಮ ಎಲ್ಲ ಮಾಡಿಸಿ ಆ ಡ್ಯಾಮನ್ನು ಶುರು ಮಾಡ್ತಾನೆ ಅವನು.
ಕರೆಕ್ಟ್.
ಅವನಿಗೆ ಒಂದಿತ್ತು, ಯಾಕಂದ್ರೆ ನಾನಂತೂ ಮಾಡೋದಿಲ್ಲ, ನನಗೆ ನಂಬಿಕೆ ಇಲ್ಲ, ಆದರೆ ಅವ್ರಿಗೆ ನಂಬಿಕೆ ಇದೆ, ಅವ್ರು ಮಾಡ್ಕೋತಾರೆ.
ಕರೆಕ್ಟ್.
ಆದರೆ ನಮ್ಗೆ ಒಂದು ವಿಷಯ ಗೊತ್ತಿದೆ, ನಾ ಮಾಡ್ತಾ ಇರೋದು ಜನ ಕಲ್ಯಾಣದ ಕೆಲಸ, ಅದು ಆಗಲಿ ಅಂದ್ಕೊಂಡು ಅವನು 2 ಜನ ಆವತ್ತಿನ ಗವರ್ನರ್ ಜನರಲ್ಗಳು ಮಧ್ಯ ಹೆಲ್ಪ್ ಮಾಡದೆ ಹೋದ್ರು ಲಾರ್ಡ್ ಹಾರ್ಡಿಂಗ್ ಬರೋ ತನಕ ಅದನ್ನು ಮಾಡಿ 1854ರಲ್ಲಿ ಒಂದು ಆ ಹರಿದ್ವಾರದ ಇದನ್ನು ಮಾಡಿದ್ನಲ್ಲ, ನಮ್ಮವ್ರನ್ನ ಒಪ್ಪಿಸಿದ್ದು ಹೇಗೆ ಗೊತ್ತಾ ಅವನು?
ಡ್ಯಾಮ್ ಆಗಬೇಕು. ಹೌದು, ಚೆಕ್ ಡ್ಯಾಮನ್ನು ಮಾಡಿದ್ರು. ಹ್ಞೂ
ಆ ವರ್ಷ ಈಗ ನಾವು ಗಂಗಾರತಿ ಗಂಗಾರತಿ ಅಂತ ಭಾಳ ಇದು ಮಾಡ್ತೀವಲ್ಲ, ಆಗ ಗಂಗಾರತಿ ನಡೆಯುವಾಗ ಎಷ್ಟೋ ಬಾರಿ ಈ ಪ್ರವಾಹ ಬಂದು ಅದು ಜನಗಳು ಸತ್ತಿರುವ ಸಂದರ್ಭಗಳು ಇತ್ತು. ಅವನು ಹೇಳ್ತಾನೆ, ಮೇಲ್ಗಡೆ ಒಂದು ಈ ಥರ ಡ್ಯಾಮ್ ಇದ್ದರೆ ಕಂಟ್ರೋಲ್ಡ್ ವಾಟರ್, ಒಂದೇ ಲೆವೆಲ್, ನಿಮ್ಮ ಪೂಜೆ ಇರುವ ಸಂದರ್ಭದಲ್ಲಿ ಒಂದೇ ಲೆವೆಲಲ್ಲಿ ವಾಟರ್ ಹೋಗಂಗೆ ಮಾಡ್ಕೊಡ್ತೀನಿ ನಾನು, ನನ್ನ ಜವಾಬ್ದಾರಿ ಅದು ಅಂತೇಳಿ ಇವ್ರನ್ನ ಒಪ್ಪಿಸ್ತಾನೆ.
ಕರೆಕ್ಟ್
ಅದು ಇದುವರೆಗೂ ನಡ್ಕೊಂಡ್ ಬಂದಿದೆ.
ಕರೆಕ್ಟ್.
ಈ ಥರ ಮಾಡಿರೋ ಕಟ್ಲೆ ಮಹಾಶಯ ಅವನು ಅವತ್ತು ಮಾಡ್ದ.
ಹೌದು
ಅದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ನೀರಾವರಿ ಜಾಲ ಆಯಿತು.
ಕರೆಕ್ಟ್.
ಈಗ ಅಪ್ಪರ್ ಗಂಗಾ ಕ್ಯಾನಲ್ಲು, ಲೋಯರ್ ಗಂಗಾ ಚಾನಲ್ಗಳ ಅದೇನು ಬಂತೋ ಅದು ಆ ಕಾಲದಲ್ಲಿ 1900ನೇ ಇಸ್ವಿಯ ಹೊತ್ತಿಗೆ ಅದು ಪ್ರಪಂಚದ ಅತ್ಯಂತ ದೊಡ್ಡ ನೀರಾವರಿ ಜಾಲ ಆಯಿತು.
ಜಲಾನಯನ. ಹೌದು.
ನಮ್ಮ ದೇಶದ ಆವತ್ತಿನ ಆಹಾರದ ಬಹಳಷ್ಟು ಬೇಡಿಕೆಯನ್ನು ಅದು ಈಡೇರಿಸುವಂತೆ ಆಯಿತು.
ದುರಂತ ಅಂದರೆ ಅದೇ ಬಹುಶಃ ಗಂಗೆಗೆ ಏನೋ ತಡೆಯನ್ನು ಒಡ್ಲಿಕ್ಕೆ ಶುರು ಮಾಡಿದ
ಮೊಟ್ಟ ಮೊದಲ ಅದೇ ಅದು ಇಷ್ಟೆಲ್ಲ ಒಳ್ಳೇದು ಮಾಡಿರೋ ಆ ಯೋಜನೆಯಿಂದ ಆಗಿರೋದೇನು ಅಂತಂದರೆ, ಎಲ್ಲೋ ಒಂದು ಕಡೆ ನಾವು ಗಂಗೆಯನ್ನು ತಡಿಬಹುದು ಅನ್ನುವಂಥ ಮನೋಭಾವ ಬಂತು ನಮಗೆ.
ಪರಿಪಾಠವನ್ನು ಹಾಕೊಂಡಾಗಾಯ್ತು.
ಪರಿಪಾಠವನ್ನು ಹಾಕಿದ್ರು. ಅವನು ಮಾಡಿರೋ ಉದ್ದೇಶ ಒಳ್ಳೇದಿತ್ತು, ಅವತ್ತು ಜಗತ್ತಿಗೆ ಒಳ್ಳೇದಾಗಿದ್ದು ಹೌದು, ಎಲ್ಲ ಹೌದು. ಅದೇ ಇದನ್ನು ಮುಂದಿಟ್ಕೊಂಡು ನಾವು ಅವನು ಒಂದು ಡ್ಯಾಮನ್ನು ಮಾಡಿದ್ರೆ ನಾವು ಇಡೀ ನಿಮಗೆ ಈ ಗಂಗೆ ಇದೆಯಲ್ಲ, ನಾವು ಭಾಗೀರಥಿ ಗೋಮುಖದಿಂದ ಭಾಗೀರಥಿಯೇಶ್ವರನ್ನು ನೋಡಿದ್ವಿ. ಈ ಕಡೆ
ಕೇದಾರದಿಂದ ಮಂದಾಕಿನಿ. ಹೌದು.
ಅಲಕಾನಂದ ವ್ಯಾಲಿ ಮತ್ತು ಭಾಗೀರಥಿ ವ್ಯಾಲಿ ಎರಡರಲ್ಲೂ ಸೇರಿದರೆ 100ಕ್ಕೂ ಹೆಚ್ಚು ಯೋಜನೆಗಳು ಇವತ್ತು. ಹೈಡ್ರೋ ಎಲೆಕ್ಟ್ರಿಕ್ ಯೋಜನೆಗಳು ಮತ್ತು ಈ ನಮ್ಮ ಗಣಿಗಾರಿಕೆ ಯೋಜನೆಗಳು ಇದೆಯಲ್ಲ, 100 ನೋಡಿ ನಿಮಗೆ 180 ಯೋಜನೆಗಳನ್ನ ನಾವು ತರ್ತಾ ಇದ್ವಿ.
180. ಕರೆಕ್ಟ್.
ಅದರಲ್ಲಿ ಒಂದು ಅತ್ಯಂತ ಕೆಟ್ಟದ್ದು, ಇಡೀ ಗಂಗೆಯನ್ನು, ಅಖಂಡ ಗಂಗೆಯನ್ನೇ ತುಂಡು ಮಾಡುವಂಥ ಈ ಲೋಹಾರಿನಾಗ್ ಯೋಜನೆ. ಆವತ್ತಿನ ಕಾಲದಲ್ಲಿ NTPC 650 ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟಿತ್ತು. ಟನಲ್ ಮುಗಿದೋಗಿತ್ತು ಅಲ್ಲಿಂದ ಹಿಡಿದು ಇಲ್ಲಿಯ ತನಕ. ಆದರೆ ಈ GD ಸಾನಂದ್ಜಿಯವರ ಒಂದು ಏನು ಹೇಳಬೇಕು ಅಂತಂದ್ರೆ ನಿಸ್ಪೃಹವಾದ ಒಂಥರ ಹೋರಾಟ ಆ ಯೋಜನೆಯ ಕಾರ್ಯರೂಪಕ್ಕೆ ಬರೆದಿದ್ದಂಗೆ ಮಾಡ್ತು.
ಹೋರಾಟ. ಕರೆಕ್ಟ್.
ಹಾಗಾದರೆ ಎಲ್ಲ ಯೋಜನೆಗಳ ವಿರೋಧಿಗಳ ನೀವು? ಖಂಡಿತ ಅಲ್ಲ, ನಾನಂತೂ ಅಲ್ಲ. ಈ
ಅಭಿವೃದ್ಧಿಯ ವ್ಯಾಖ್ಯಾನಗಳು ಬದಲಾಗಬೇಕು ಅಂತ ಬಯಸ್ತೀವಿ.
ಬದಲಾಗಬೇಕು. ಮತ್ತೆ ಯಾವುದು ಎಷ್ಟು,
ಕರೆಕ್ಟ್.
ಎಲ್ಲಿ ನಾವು ಏನನ್ನು ಮಾಡಬೇಕು ಅನ್ನೋದು. ಈಗ ನಮ್ಮ ಕೈಯಲ್ಲಿ ಸಣ್ಣ ಗಾಯ ಮಾಡಿಕೊಂಡ್ರೆ ನಮಗೆ ಬೇಕಾಗಿಲ್ಲ, ಕಣ್ಣಿಗೆ ಅದಷ್ಟು ಇಲ್ಲಿ ಕೈಗೆ ಮಾಡ್ಕೊಂಡಿರೋ ಗಾಯನ ಕಣ್ಣಿಗೆ ಮಾಡ್ಕೋಬಾರ್ದು.
ಸರ್ಜರಿ ಬೇಕಾಗಿಲ್ಲ.
ನಾವು ಮಕ್ಕಳಿಗೆ ಕೂಡ ಹೇಳ್ತೀವಲ್ವ ಹಾಗೆ.
ಕರೆಕ್ಟ್, ಎಕ್ಸಾಕ್ಟ್ಲಿ. ಹೌದು.
ಇದು ಕಣ್ಣಿದ್ದ ಹಾಗೆ ಇಡೀ ನಮ್ಮ ಭಾರತದ ಜಿಯಾಗ್ರಫಿಕಲ್ ವ್ಯವಸ್ಥೆಯ ಕಣ್ಣು ಅದು.
ಕಣ್ಣು. ಹೌದು.
ಅಲ್ಲಿ ನೀವು ಗಾಯ ಮಾಡಿದ್ರೆ ಅಂಥದ್ದೊಂದನ್ನು ತಡೆದ ಪುಣ್ಯಾತ್ಮರು ಅವರು. ನಿಮಗೆ ನಾನು ಹೇಳಬೇಕಾಗಿಲ್ಲ, ಯಾಕಂದರೆ
ಇಲ್ಲ, ಆದರೂ ನಿಮ್ಮ ಮಾತಿನಲ್ಲಿ ಕೇಳೋದು.
ರಾಧಾಕೃಷ್ಣ ಭಡ್ತಿಯವರ ಎದುರಿಗೆ ನಾನು ಸಾನಂದಜಿಯವರ ಬಗ್ಗೆ ಹೇಳಿದ್ರೆ, ಯಾಕಂದರೆ ನೀವು ಅವ್ರ ಜೊತೆಗೆ ಹೋದವರು, ನೀವು ಅವರು ಉಪವಾಸವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟವರು.
ಶೇ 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 ಒಡನಾಡುವ ಒಂದು ಸೌಭಾಗ್ಯ ಸಿಕ್ಕಿತ್ತು.
ಯಾಕೆ? ಅದು ಅವರ ಆಸೆಯನ್ನು ಈಡೇರಿಸಿ ಉಪವಾಸವನ್ನು ಈಡೇರಿಸೋಕ್ಕೆ.
ಹೌದು.
ಅವರು ಈಗ ನಾವು 21 ದಿನ ಉಪವಾಸ ಮಾಡಿದ್ದು 22 ದಿನ ಎಲ್ಲ ಸಾಧ್ಯವ ಅನ್ನೋ ಹಾಗೆ ಮಾತಾಡ್ತೀವಿ. ಅವರು 39 ದಿನ 40 ದಿನ ಎಲ್ಲ ಉಪವಾಸ ಮಾಡಿ ಎಷ್ಟು
ದುರಂತ ಅಂದರೆ ಆ ಉಪವಾಸದಲ್ಲೇ ತೀರ್ಕೊಂಡ್ರು.
ತೀರ್ಕೊಂಡ್ರು ಅವರು
ಮತ್ತೊಂದು ಯೋಜನೆಯನ್ನು ವಿರೋಧಿಸಲಿಕ್ಕೆ ಹೋಗಿ ಗಂಗೆಯನ್ನು.
ಅಲ್ವಾ?
ಹೌದು ಹೌದು. ಕೊನೆಗೂ ಪ್ರಾಣಾರ್ಪಣೆ ಮಾಡಿದ್ದು.
ಪ್ರಾಣಾರ್ಪಣೆ, ಗಂಗೆಗೆ ಪ್ರಾಣಾರ್ಪಣೆ ಮಾಡಿದ್ದು.
ಇಲ್ಲ, ಅವರು ಏನು ಪ್ರೊಫೆಸರ್ ಆಗಿ ನಿವೃತ್ತಿ ಆದ ನಂತರ, ಡೀನ್ ಆಗಿ ನಿವೃತ್ತಿ ಆದ ನಂತರ ಅವರು ಸನ್ಯಾಸ ತೆಗೆದುಕೊಂಡಿದ್ದೇ ಗಂಗೆಗಾಗಿ ಹೋರಾಟಕ್ಕಾಗಿ.
ಗಂಗೆಗಾಗಿ ಹೋರಾಟ.
ಹೌದು
ನನ್ನ ಜೀವನ ಇನ್ನು ನಾನು ಸನ್ಯಾಸಿ ಆದೆ.
ಹೌದು
ಸನ್ಯಾಸಿ ಅಂದರೆ ನನಗೆ ಯಾವುದೇ ಆಸೆ ಇರಬಾರ್ದು, ಆದರೆ ಒಂದು ಆಸೆ ಇಟ್ಕೊಂಡು ಸನ್ಯಾಸಿ ನಾನು ಅಂತ ಹೇಳ್ತಿದ್ರಂತೆ ಅವರು.
ಹೌದು ಹೌದು
ನಾನು ಗಂಗೆಯ ಹರಿವನ್ನು ಉಳಿಸುವ ಆಸೆಯನ್ನು ಹೊತ್ತಿರುವಂಥ ನಾನು ಮುಕ್ತ ಸನ್ಯಾಸಿ ಅಲ್ಲ, ನನಗಿರುವುದು ಒಂದು ದೊಡ್ಡ ಆಸೆ, ಅದೊಂದು ಆಸೆಗಾಗಿ ನಾನು ಸನ್ಯಾಸಿ ಆಗಿದ್ದೀನಿ ಅಂತೇಳಿ.
ಹೌದು
ಸನ್ಯಾಸಿ ಆದರೆ ಆಸೆ ಬಿಡಬೇಕು ಅಂತಾರೆ, ನಾನು ಈ ಆಸೆ ಅಂತೂ ಬಿಡಲ್ಲ ಅಂತೇಳಿ ಅದಕ್ಕಾಗಿ ಸನ್ಯಾಸಿ, ಅದಕ್ಕೆ ಜೀವ ತೆತ್ತರು ಎಲ್ಲ ಇದು ಮಾಡಿದ್ರೆ.
ಹೌದು.
ಆ ಲೋಹಾರಿನ ಹತ್ರ ಬಂದಾಗ ನಾವು ಹೋಗುವ ರಸ್ತೆಗೆ ಅದು ನೀವು ಉತ್ತರಕಾಶಿಯಿಂದ ಮೇಲೆ ಹೋಗ್ತಿದ್ದಾಗೆ ಕಾಣುತ್ತಲ್ಲ, ಅಲ್ಲಿ ನೀವು ಅದನ್ನು ನೋಡಿದ ತಕ್ಷಣ ನಿಮಗೊಂಥರ ಹೊಟ್ಟೆ ಬೇಯುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್
ನಮಗೆ ಅವ್ರನ್ನ ಈಗ ನಾವು ಹೋದಾಗ ಅವ್ರು ಬದುಕಿದ್ರು, ಈಗ 3 ವರ್ಷದಿಂದಲ್ವ ಅವರು ತೀರೋಗಿದ್ದು.
ಕರೆಕ್ಟ್. ಈಗ ಇಲ್ಲ. ಹೌದು ಹೌದು.
ಆದರೆ ಅವರ ಹೋರಾಟದ ಆ ಒಂದು ಅವ್ರ ಜೊತೆಗೆ ಇನ್ನೊಬ್ಬರು ಇವರು ಇದ್ರಲ್ಲ, ತರುಣ ಸನ್ಯಾಸಿ ಇವರು ತೀರೋದವರು, ನಿಗಮಾನಂದ ಸರಸ್ವತಿ, ಪಾಪ ಅವರಂತೂ ಇವರಿಗಾದರೆ ಒಂದಿಷ್ಟು ಪ್ರಚಾರ ಆದರೂ ಇತ್ತು.
ಕರೆಕ್ಟ್.
ಆಮೇಲೆ ದೇಶ ವಿದೇಶಗಳಲ್ಲಿ ಓದಿ IIT ಅಂತ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ರಿಂದ ಇವರಿಗೊಂದು ಗಣ್ಯಮಾನ್ಯರಾಗಿ ಇವರನ್ನು ನೋಡ್ತಿತ್ತು ಸಮಾಜ. ಆದರೆ ಅವರಿಗಂತೂ ಅದೂ ಇರಲಿಲ್ಲ.
ಆದರೆ ನಿಗಮಾನಂದರಿಗೆ ಅದು ಇರಲಿಲ್ಲ. ಕರೆಕ್ಟ್.
ಅವರು ಒಂಥರ ಇದಾಗಿ ಹೇಳಬೇಕು, ಹಗುರವಾಗಿ ಹೇಳಬೇಕು ಅಂತಂದರೆ ಒಂಥರ ಅಬ್ಬೆಪಾರಿಯಾಗಿ ತೀರೋದಾಗಿ ತೀರೋಗ್ಬಿಟ್ರು ಅವರು.
ನಿಜವಾಗಿ ಅನಾಥವಾಗಿ
ಉಪವಾಸ ಮಾಡ್ತಾನೆ ತೀರೋದ್ರು. ಒಟ್ಟು ನನ್ನ ಗೋಮುಖ ಯಾತ್ರೆಯ ಅಥವಾ ಪ್ರವಾಸದ ಕಹಿ ನೆನಪು ಅಥವಾ ಅದರ ಇದು ಅಂತಂದರೆ ಇದೆರಡು ಘಟನೆಗಳು ನನಗೆ ವಾಪಸ್ ಬರ್ತಾ ತುಂಬ ಕಾಡ್ತು.
ಕಹಿ ನೆನಪು ಅಂತ ಹೇಳಿದ್ರೆ
ಒಂದು ನಿಗಮಾನಂದರದ್ದು ಕೂಡ ಇದಾಯಿತು. ಆಮೇಲೆ ಅದೇ ಥರ ನಾವು ಹೋಗುವಾಗ ಹರಿದ್ವಾರದಲ್ಲಿ ಈ ಥಾಮ್ಸನ್ ಕಟ್ಲೆ ಇದ್ದಾನಲ್ಲ, ಅವ್ರ ಬಗ್ಗೆ ತುಂಬ ನನ್ನ ಪುಸ್ತಕದಲ್ಲಿ ಕೂಡ ಆಮೇಲೆ ಬರೆದೆ, ಅದನ್ನು ತುಂಬ ಹೊಗಳಿದೆ ನಾನು.
ಹೌದು ಹ್ಞೂ
ಯಾಕೆ ಹೊಗಳಿದೆ ಅಂತಂದರೆ ನೋಡಿ, ಜನಪರವಾದ ಮತ್ತು ಅತ್ಯಗತ್ಯವಾದ ಒಂದಿಷ್ಟು ಅಭಿವೃದ್ಧಿ ಯೋಜನೆಗಳು ಬೇಕೇ ಬೇಕಾ.
ಹೌದು.
ಇವತ್ತು ನಮ್ಮಂಥ ದೇಶಗಳಲ್ಲಿ ಇವತ್ತು 100 ಕೋಟಿ 140 ಕೋಟಿ ಬಾಯಿಗೆ ಅನ್ನ ಹಾಕಬೇಕು, 280 ಕೋಟಿ ಕೈಗಳಿಗೆ ಕೆಲಸ ಕೊಡಬೇಕು ಅಂದಾಗ ಒಂದಿಷ್ಟು ಅಭಿವೃದ್ಧಿ ಬೇಕು. ಅಭಿವೃದ್ಧಿ ಕೆಲಸಗಳು ಯಾವುದೂ ಬೇಡ ಬೇಡ ಅಂತ ಹೇಳಲ್ಲ. ಆದರೆ ಮೊದಲೇ ನಾವು ನೀವು ಮಾತಾಡಿದಾಗೆ ಯಾವುದು ಎಲ್ಲಿ ಎಷ್ಟು ಬೇಕು, ಮತ್ತು ಹಿಮಾಲಯದಂಥ ಹಿಮಾಲಯವನ್ನು ರಕ್ಷಣೆ ಮಾಡೋಕ್ಕಾಗದೆ ಹೋಗ್ಬಿಟ್ರೆ ಇಡೀ, ಯಾಕೆ ಅಂತಂದರೆ ಹಿಮಾಲಯ ಇರುವುದು ಒಂದು ಹಿಮಾಲಯ ಒಂದು ಅತ್ಯಂತ ಸೂಕ್ಷ್ಮ ಪ್ರದೇಶ. ಈ ಟೆಕ್ಟಾನಿಕ್ ಪ್ಲೇಟ್ಸ್ ಏನಿದೆ, ಈ ಆಸ್ಟ್ರೇಲಿಯನ್ ಇದರ ಮೇಲೆ ಟೆಕ್ಟಾನಿಕ್ ಪ್ಲೇಟ್ ಹಿಮಾಲಯನ್ ಇದಿದೆಯಲ್ಲ, ನಮ್ಮ ಭಾರತ ಭೂಖಂಡ ಇರುವಂಥದ್ದು, ಇದು ತುಂಬ ಒಂಥರ ಅಸ್ಥಿರವಾದ್ದು, ಸಂಘರ್ಷದಲ್ಲಿ ಇರುವಂಥದ್ದು.
ಹೌದು. ಹಿಮಾಲಯ ಹುಟ್ಟಿದ್ದೇ ಹಾಗಲ್ಲ,
ಹಾಗೂ ಹಿಮಾಲಯ ಹುಟ್ಟಿದ್ದೇ ಹಾಗೆ, ಮತ್ತು ಅದು ಇವತ್ತು ಕೂಡ ಇರೋದು ಒಂದು ಚಂಚಲವಾದ ಟೆಕ್ಟಾನಿಕ್ ಪ್ಲೇಟ್ ಮೇಲೆ ಇದೆ. ಹಾಗಾಗಿ ಏನಾಗುತ್ತೆ ಗೊತ್ತಿಲ್ಲ.
ಭೂಫಲಕದ ಮೇಲೆ.
ಅಲ್ಲಿಯ ವಾತಾವರಣವನ್ನು ಅಥವಾ ಅಲ್ಲಿಯ ಪರಿಸ್ಥಿತಿಯನ್ನು ನಾವು ಬಹಳಷ್ಟು ಜಿಯೋಗ್ರಫಿಕಲ್ ಕಂಡೀಷನ್ ಬಹಳಷ್ಟು ಏರುಪೇರು ಮಾಡಬಾರ್ದು. ಈ ಕಾರಣಕ್ಕಾಗಿಯೇ ನಮಗೆ ಅಲ್ಲಿ ಈಗ ಹಿಮಾಲಯದ ಗ್ಲೇಷಿಯರ್ ಕರಗಿ ಹೋಗ್ತಿದೆ ಕರಗಿ ಹೋಗ್ತಿದೆ ಅಂತ ಯಾಕೆ ನಾವು ಇಷ್ಟೆಲ್ಲ ಯೋಚನೆ ಮಾಡಬೇಕಾಗಿದೆ ಅಂತಂದರೆ, ನಾಳೆಯ ನಮ್ಮ ಅಸ್ತಿತ್ವ ಇರಬೇಕಲ್ಲ ಅನ್ನುವ ಕಾರಣಕ್ಕಾಗಿ.
ಹೌದು.
ಯಾವುದೋ ಸ್ವಾರ್ಥ ಅಲ್ಲ. ಇವತ್ತು ಹಿಮಾಲಯದಲ್ಲಿ ಪ್ರತಿ ವರ್ಷ ಭೂಕುಸಿತ ಆಗುತ್ತೆ, ಪ್ರತಿ ವರ್ಷ ಸಾವಿರಾರು ಪ್ರತಿ ವರ್ಷ ಪ್ರವಾಹಗಳು ಬರ್ತವೆ, ಇದ್ದಕ್ಕಿದ್ದಾಗೆ ಹಿಮ ಸುರಿಯುತ್ತೆ, ಮೇಘಸ್ಫೋಟಗಳಾಗ್ತಾ ಇದೆ.
ಪ್ರವಾಹಗಳು ಬರ್ತವೆ,
ಇಷ್ಟೆಲ್ಲದರ ನಡುವೆ ನಾವು ಇನ್ನೊಂದಿಷ್ಟು ಅಪಾಯಗಳನ್ನು ಮಾಡಿ ಇಡೀ ಭೂಮಿಯನ್ನೇ ಅಪಾಯ ಕೊಡಬೇಕಾ?